ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ನಿಮಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು 17 ಮತ್ತು 18ನೇ ಪೇಜ್ನಲ್ಲಿರುವ ಸಮಸ್ಯೆಗಳನ್ನು ತಿಳಿದುಕೊಂಡಿದ್ದೇವೆ. ಇಂದಿನ ಅವಧಿಯಲ್ಲಿ ನಾವು 20ನೇ ಪೇಜ್ನಲ್ಲಿರುವ ಸಮಸ್ಯೆಯನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಕಂಡುಹಿಡಿಯಿರಿ. ಅದರೊಳಗೆ ಒಂದನೇ ಕ್ವಶನ್ ರೀ. ಒಂದನೇ ಕ್ವಶನ್ ಏನೈತಂತ ನೋಡೋಣ ನೋಡ್ರಿ. ಏನು ಕೊಟ್ಟಾರಂದ್ರೆ ರೀ, ನೋಡ್ರಿ, ಕಂಡುಹಿಡಿಯಿರಿ. ಒಂದು ಆಯತಾಕಾರದ ಹಾಳೆಯನ್ನು ಮಡಚಿ ಮಡಿಕೆಯ ಉದ್ದಕ್ಕೆ ಒಂದು ರೇಖೆಯನ್ನು ಎಳೆಯಿರಿ. ಮಡಿಚಿರುವ ಗೆರೆ ಮತ್ತು ಕಾಗದದ ಬದಿಗಳ ನಡುವೆ ಉಂಟಾದ ಕೋನಗಳನ್ನು ಹೆಸರಿಸಿ ಮತ್ತು ಹೋಲಿಸಿ. ಆಯತಾಕಾರದ ಹಾಳೆಯನ್ನು ಮಡಚುವ ಮೂಲಕ ವಿವಿಧ ಕೋನಗಳನ್ನು ಮಾಡಿ ಮತ್ತು ಕೋನಗಳನ್ನು ಹೋಲಿಸಿ. ನೀವು ಮಾಡಿದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಕೋನ ಯಾವುದು ಅಂತ ಅಂತಾರೆ. ನೋಡ್ರಿ ವಿದ್ಯಾರ್ಥಿಗಳೇ, ಇದು ಆಯತಾಕಾರದ ಒಂದು ಹಾಳೆ ಅಂತ ತಗೋರಿ. ಇದನ್ನು ಸ್ವಲ್ಪ ವಕ್ರವಾಗಿ ಅದನ್ನು ಮಡಚ್ಕೊಳ್ಬೇಕ್ರಿ ಈ ರೀತಿಯಾಗಿ. ಅಂದ್ರೆ ರೀ ನೋಡ್ರಿ, ಇದೊಂದು ಆಯತಾಕಾರದ ಹಾಳೆ ಐತ್ರಿ. ಈ ರೀತಿ ವಕ್ರವಾಗಿ ನಾವು ಮಡಚ್ಕೋಬೇಕ್ರಿ ಇದನ್ನು. ಈ ರೀತಿ ವಕ್ರವಾಗಿ ಮಡಚ್ಕೊಂಡ್ರೆ ನಮಗೊಂದು ಇಲ್ಲಿ ರೇಖೆ ಸಿಗತ್ತದ್ರಿ. ಇದನ್ನು ನಾನು ಇಲ್ಲಿ ಡ್ರಾ ಮಾಡೀನಿ ರೀ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇದು ಆಯತಾಕಾರದ ಒಂದು ಹಾಳೆ ಐತ್ರಿ. ಇಲ್ಲಿ ಇನ್ನು ವಕ್ರವಾಗಿ ಮಡ್ಸ್ಕೊಂಡ್ ಬಳಿಕ ಒಂದು ಗೆರೆ ಸಿಕ್ಕತ್ರಿ. ಇಲ್ಲಿ ಎಕ್ಸ್ ಝೆಡ್ ಅನ್ನೋದ ಒಂದು ಅಕ್ಷ ಐತ್ರಿ. ಅದ್ರ ಮೇಲೆ ಅದಕ್ಕೆ ಒಂದು ಗೆರೆಯನ್ನು ಅಂದ್ರೆ ಮಡಿಸಿದಾಗ ಗೆರೆಯನ್ನು ಎಳೆದೈತ್ರಿ. ಅದಕ್ಕೆ ನಾವು ವಾಯ್ ಅಂತ ಹೆಸರು ಕೊಟ್ಟೇನ್ರಿ. ಈಗ ಇಲ್ಲಿ ಎರಡು ಕೋನಗಳು ಉಂಟಾಗತ್ತಾವ್ರಿ. ಎಷ್ಟು ಕೋನ್ರಿ? ಎರಡು ಕೋನಗಳು ಉಂಟಾಗತ್ತಾವು. ಇಲ್ಲಿ ನೋಡ್ರಿ, ಈ ಕಡೆ ಒಂದು ಕೋನ ಉಂಟಾಗತೈತಿ, ಒಂದು ದೊಡ್ಡ ಕೋನ ಐತಿ, ಒಂದು ಚಿಕ್ಕ ಕೋನ ಐತಿ. ಹಾಗಾದರೆ ಕೋನಗಳು ಯಾವ್ಯಾವ ನೋಡೋಣ್ರಿ. ಈಗ X 0 Y, X O Y ಅನ್ಬೋದು ರೀ. XOY 73 degree ಐತ್ರಿ. ಹಂಗೆ ರೀ ZOY ರೀ, ZOY ರೀ, ಅದರ ಇಲ್ಲಿ 107 ಡಿಗ್ರಿ ಐತಿ. ಹಂಗಾದ್ರೆ ZOY ವಿಶಾಲ ಕೋನ ಐತಿ. XOY ರೀ ಇದ ಲಘು ಕೋನವಾಗಿದೆ ರೀ. ಹಾಗಾದ್ರೆ ವಿಶಾಲ ಕೋನ ದೊಡ್ಡದಾಗಿರುತ್ತದೆ. ಹಾಗಾದರೆ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ಮುಂದಿನ ಪ್ರತಿಯೊಂದರಲ್ಲಿ ಯಾವ ಕೋನವು ದೊಡ್ಡದು ಎಂಬುದನ್ನು ನಿರ್ಧರಿಸಿ, ಅದು ಏಕೆ ದೊಡ್ಡದು ಅಂತ ಹೇಳ್ರಿ ಅಂತಾರೆ. ಈಗ ಕೋನ AOB ಅಥವಾ ಕೋನ XOY. AOB ನೋಡ್ರಿ, XOY, XOY ರೀ. ಈಗ ನೋಡ್ರಿ ವಿದ್ಯಾರ್ಥಿಗಳೇ, ಈಗ AOB ಇದು ಒಂದು ಲಂಬ ಕೋನ ಇದ್ದಂಗೆ ಐತ್ರಲ್ಲ.
AOB ಅನ್ನೋದು ಒಂದು ಲಂಬ ಕೋನವಾಗೈತ್ರಿ. ಹಾಗಾದ್ರೆ ಲಂಬ ಕೋನ ಆಗೈತ್ರಿ. ಈಗ XOB ಐತ್ರಲ್ಲ, ಇದು ಲಂಬ ಕೋನಕ್ಕಿಂತ ಚಿಕ್ಕದಾಗೈತ್ರಿ. ಇದು ಲಂಬ ಕೋನಕ್ಕಿಂತ ಚಿಕ್ಕದಾಗೈತಿ. ಹಾಗಾದ್ರೆ ನಾವು ಡೈರೆಕ್ಟ್ ಹೇಳ್ಬೋದು ರೀ ಇದನ್ನು. ಅಥವಾ ನೋಡ್ರಿ ಇಲ್ಲಿ ಕೋನ AOB ದೊಡ್ಡ ಕೋನ, ಏಕೆಂದರೆ ಕೋನದ ತಿರುವಿಕೆಯ ಪ್ರಮಾಣ ಹೆಚ್ಚಿದೆ. ಇಲ್ಲಿ ನೋಡ್ರಿ, ಇಲ್ಲಿ ತಿರುವಿಕೆಯ ಪ್ರಮಾಣ ಹೆಚ್ಚಾಗೈತ್ರಿ. ಮತ್ತು XOYನ ತಿರುವಿಕೆ ಕಡಿಮೆ ಐತ್ರಿ, ಇಲ್ಲಿ ಹೆಚ್ಚಾಗಿದೆ. ಇದು ಒಂದು ಏಕೆ ಅಂದ್ರೆ ಅದನ್ನು ರೀಸನ್ ಕೊಡ್ಬೋದ್ರಿ ನಾವು. ಇನ್ನು AOB ರೀ ಸೇಮ್ ರೀ, AOB ಅಥವಾ XOB, AOB. ಇನ್ನು ಇದ್ರೊಳಗೆ ಯಾವ್ದು ದೊಡ್ಡದ್ರಿ ಅಂದ್ರೆ AOB ದೊಡ್ಡದಾಕೈತ್ರಿ. ಯಾಕಂದ್ರೆ ರೀ ಇಲ್ಲಿ ತಿರುವಿನ ಪ್ರಮಾಣ ಹೆಚ್ಚೈತ್ರಿ. ಇದು ನೋಡ್ರಿ ಮತ್ತು ಇದು ನೋಡ್ರಿ, ಇದು 90 ಡಿಗ್ರಿ ಆಕೈತ್ರಿ. 90 ಡಿಗ್ರಿಗಿಂತ ಕಡಿಮೆ ಆಕೈತಿಲ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ AOB ಕೋನ ಹೆಚ್ಚು ದೊಡ್ಡದಾಗಿರ್ತದೆ. ಹಾಗಾದ್ರೆ ವಿದ್ಯಾರ್ಥಿ ಮುಂದಿನ ಪ್ರಶ್ನೆಯನ್ನು ನೋಡೋಣ್ರಿ. ಇನ್ನು ಸಿ ರೀ, ಸಿ ಒಳಗೆ XOB ಅಥವಾ XOC ಯಾವುದು ದೊಡ್ಡದು ಎಂಬುದನ್ನು ಎಂದು ಹೇಗೆ ನಿರ್ಧರಿಸುವಿರಿ? ಈ ಬಗ್ಗೆ ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಅಂತ ಐತ್ರಿ. ಈಗ ನೋಡ್ರಿ, XOB ರೀ, XOC. ಈಗ ಚಿತ್ರ ನೋಡೋಣ್ರಿ ಅದನ್ನು. ಈಗ ಇಲ್ಲಿ ನೋಡ್ರಿ, XOB XOC ಇವ ಒಂದು ಕಿರಣ ಮೇಲಿನ ಬಿಂದುಗಳು ಅದಾವ್ರಿ, XOB XOC. ಹಾಗಾದರೆ ವಿದ್ಯಾರ್ಥಿಗಳೇ ಇಲ್ಲಿ ನಾವು ದೊಡ್ಡದು ಚಿಕ್ಕದು ಎನ್ನಲು ಬರಂಗಿಲ್ಲ ರೀ. ಅವು ಎರಡು ಏನದಾವ್ರಿ, ಸಮ ಅದಾವ್ರಿ. ಇದನ್ನ ನಾವು ಹೆಂಗೆ ಬರಿಬೇಕಂದ್ರೆ ರೀ, ಕೋನಗಳು XOB ಮತ್ತು ಕೋನ XOC ಸಮವಾಗಿವೆ, ಏಕೆಂದರೆ ಅಲ್ಲಿ ಅವುಗಳ ತಿರುವು ಸಮನಾಗಿದೆ. ಹಾಗಾದರೆ ಇದನ್ನೇನು ಬರಿಬೋದು ರೀ, ಕೋನ XOB equal to ಕೋನ XOC ಅಂತ ಬರಿಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ ಮೂರನೇ ಪ್ರಶ್ನೆ, ಯಾವ ಕೋನವು ದೊಡ್ಡದು, XOY ಅಥವಾ AOB? ಕಾರಣ ನೀಡಿ ಅಂತಾರೆ. ಈಗ ಈ ರೀತಿಯಾಗಿ ಅವು ಕೋನಗಳ ರಚನೆ ಆಗ್ಯಾವ. XOY ರೀ ಮತ್ತು AOB ಇದ್ರೊಳಗೆ ಯಾವುದು ಕೋನ ದೊಡ್ಡದು ನೋಡ್ರಿ ಇಲ್ಲಿ ಕೋನ XOY ರೀ, XOY ರೀ ದೊಡ್ಡದು ಕೋನ AB ಕಿಂತ, ಏಕೆಂದರೆ XOY ತಿರುವಿಕೆ ಹೆಚ್ಚಾಗೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ತಿರುಗುವಿಕೆ ಹೆಚ್ಚಾಗೈತ್ರಿ, ಇಲ್ಲಿ ತಿರುಗುವಿಕೆ ಹೆಚ್ಚಾಗೈತಿ. ಸ್ವಲ್ಪ ನೋಡ್ರಿ ರೀ, XOBದ XOYದ ತಿರುಗುವಿಕೆ ಹೆಚ್ಚಾಗೈತಿ. ಹಾಗಾದರೆ ವಿದ್ಯಾರ್ಥಿಗಳೇ ನಾವು ಇದನ್ನು ದೊಡ್ಡದು ಅಂತ ಹೇಳ್ಬೋದು ರೀ. ವಿದ್ಯಾರ್ಥಿಗಳೇ ಇಂದಿನ ಅವಧಿಯಲ್ಲಿ ಇದು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸದ ಬಗ್ಗೆ ಅಧ್ಯಯನ ಮಾಡೋಣ ರೀ. ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.